ನಮಸ್ತೆ ವೀಕ್ಷಕರೇ, ಇದು Vishwa Patha Tv, ಜನರ ಮಾಧ್ಯಮ. ಈ ದಿನ ಒಂದು ವಿಶೇಷ ಚರ್ಚೆನ ನಡೆಸೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಡಿಸೆಂಬರ್ ಐದಕ್ಕೆ ಕಾಂಗ್ರೆಸ್ಸಿನ ಒಂದು ಸಮಾವೇಶ ಹಾಸನದಲ್ಲಿ ನಡೆದಿದೆ. ಬಹಳ ಯಶಸ್ವಿಯಾಗಿ ಆ ಸಮಾವೇಶ ನಡೆದಿದೆ. ಈ ಸಮಾವೇಶದ ನಂತರದ ಬೆಳವಣಿಗೆ ಏನು ಅನ್ನೋದ್ರ ಬಗ್ಗೆ ಇವತ್ತು ವಿಶ್ಲೇಷಣೆ ಮಾಡೋದಕ್ಕೆ ನಮ್ಮ ಜೊತೆ ಬಂದಿದ್ದಾರೆ Vishwa Patha T V ಯ ಪ್ರಧಾನ ಸಂಪಾದಕರಾದಂತಹ ಹಿರಿಯ ಪತ್ರಕರ್ತರು R P Venkatesh Murthy sir. Sir, ನಿಮಗೆ ಸ್ವಾಗತ ಸರ್ ಈ ಕಾರ್ಯಕ್ರಮಕ್ಕೆ. ನಿನ್ನೆ ಬಹಳ ಒಂದು ದೊಡ್ಡ ಕಾರ್ಯಕ್ರಮನೇ ನಡೆಯಿತು, ನಾವು ನೀವುಗಳೆಲ್ಲವೂ ಕೂಡ ನೋಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸ್ವತಃ ನಾನು ವರದಿ ಮಾಡೋದಕ್ಕೆ ಅಂತಲೇ ನಾನು ಆ ಸ್ಥಳಕ್ಕೆಲ್ಲ ಹೋಗಿದ್ದೆ. ತುಂಬ ನೋಡಿದೆ, ಬಹಳ ಕ್ರೌಡ್ ಇತ್ತು, ಜನಗಳಿದ್ದರು, ಬಹಳ ಒಂದು ಸಂಭ್ರಮನೇ ಆಚರಣೆ ಮಾಡಿದ್ರು. ಸರ್, ಫಸ್ಟು ನಾನು ಆ ಕಾರ್ಯಕ್ರಮಕ್ಕೆ ಹೇಳೋದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಒಂದು ಒಂದು ಪ್ರಶ್ನೆ ಕೇಳ್ತೀನಿ ಸರ್. ಇಂಥ ಕಾರ್ಯಕ್ರಮದ ಅಗತ್ಯತೆ ಕಾಂಗ್ರೆಸ್ಸಿಗೆ ಈ ಸಂದರ್ಭದಲ್ಲಿ ಇತ್ತೇ ಅಂತ ಸರ್? ಇದು ತುಂಬ ಶಾರ್ಟಾಗಿ ತಾವು ಒಂದು ಉತ್ತರ ಕೊಟ್ಟರು.
ನಾನು ಮೊದಲೇ ಹೇಳಿದ್ದೆ ಅದನ್ನು, ಇದು ಅಗತ್ಯ ಇರಲಿಲ್ಲ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೆ ನಾನು. ಏಕೆಂದರೆ ಮೂರು ಉಪಚುನಾವಣೆ ಗೆದ್ದಿದ್ದರು. ಆಮೇಲೆ ಅವ್ರು ಏನೇನೋ ಇದು ಸ್ವಾಭಿಮಾನಿ ಸಮಾವೇಶ ಇನ್ನೇನೇನೋ ಹೇಳ್ಕೊಂಡು ಬಂದರು ಅಂತ ಇಟ್ಕೊಳ್ಳಿ. ಈಗ ನಿನ್ನೆ ಭಾಷಣಗಳಲ್ಲಿ ಬಹುಪಾಲು ಅದು ಮುಖ್ಯಮಂತ್ರಿಗಳ ಭಾಷಣ ಎಲ್ಲ ನೋಡಿದರೆ ದೇವೇಗೌಡರು, ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ಎಲ್ಲರೂ ಮಾತಾಡಿದ್ದು ದೇವೇಗೌಡರನ್ನು ಗುರಿಯಾಗಿಸಿನೇ, ದೇವೇಗೌಡರ ಕುಟುಂಬವನ್ನು ಗುರು ಗುರಿಯಾಗಿಸಿ ಮಾತಾಡ್ತಾ ಬಂದರು. ಈಗ ಚನ್ನಪಟ್ಟಣ ಫಲಿತಾಂಶ ಕೊಟ್ಟಾಗಿದೆ, ಆಯಿತಾ. ಈಗ ಏನೇ ಆಗಲಿ ಸೋತವರು ಒಂದು ಇದ್ರೆ ಇವತ್ತು ನೋವಲ್ಲಿದ್ದಾರೆ ಅಂತ ಆಗಬೇಕಾಗುತ್ತೆ. ಹಾಸನದ ಚುನಾವಣೆಯಲ್ಲೂ ಕೂಡ ಅವರು ಒಂದು ಫಲಿತಾಂಶ ದೇವೇಗೌಡರ ಕುಟುಂಬದ ವಿರುದ್ಧ ಫಲಿತಾಂಶ ಲೋಕಸಭಾ ಚುನಾವಣೆ ಕೊಟ್ಟಾಗಿದೆ. ಇನ್ನು ಉತ್ತರ ಕೊಡುವಂಥದ್ದು ಏನಿಲ್ಲ, ಚುನಾವಣೆ ಫಲಿತಾಂಶನೇ ಉತ್ತರ ಆಗಿದೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಆಡಳಿತ ಕೊಟ್ಟಾಗಿದೆ.
ಜನಗಳೇ ಅವ್ರಿಗೆ ಉತ್ತರ ಕೊಟ್ಬಿಟ್ಟಿದ್ದಾರೆ ಸೋಲ್ಸಿ, ಇನ್ನು ಇನ್ನೇನಕ್ಕೆ ಅಂತ ಇದೆ.
ಚುನಾವಣೆ ಗೆಲುವಿಗಿಂತ ದೊಡ್ಡದ ವಿಚಾರ ಅಲ್ಲ. ಒಂದು ದೊಡ್ಡ ಸಮಾವೇಶ ಮಾಡಿದ್ರು ಕೂಡ ಚುನಾವಣೆ ಸೋ ಸೋತಿರೋ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ.
ಇದು ಯಾವುದು ಚುನಾವಣೆಗಳಲ್ಲಿ ಗೆಲ್ಲಕ್ಕೆ ಸಮಾವೇಶಗಳು ಮಾಡೋದು.
ಬಹುದೊಡ್ಡ ಸಮಾವೇಶ, ಲಕ್ಷಾಂತರ ಜನ ಜನರನ್ನು ಸೇರಿಸಿದಂಥ ಸಮಾವೇಶದ ನಂತರದಲ್ಲಿ ರಿಸಲ್ಟ್ ಫಲಿತಾಂಶ ಬೇರೆ ಆಗಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ.
ಹಾಂ,
ಹಾಗಾಗಿ ಇವರು ಏನು ತುಂಬ ಸಂಭ್ರಮ ಪಟ್ಟುಕೊಳ್ಳುವಂಥ ವಿಚಾರ ಏನಲ್ಲ. ನಿಜ ಹೇಳಬೇಕು ಅಂತಂದರೆ ನನಗೆ ಕಾಂಗ್ರೆಸ್ ಅಂತಲ್ಲ, ನಮ್ಮ ರಾಜ್ಯದಲ್ಲಿರುವಂಥ ಮೂರು ರಾಜಕೀಯ ಪಕ್ಷಗಳು ಬರೀ ಭಾವುಕರಾಗಿ ಜನರನ್ನು ತಮ್ಮ ಕಡೆಗೆ ಸೆಳೆಯುವಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಅಂತ ಹೊರತು ಮೂಲಭೂತವಾದಂಥ ಸಮಸ್ಯೆಗಳ ಪರಿಹಾರಕ್ಕೆ ಗಮನವನ್ನು ಕೊಡ್ತಾ ಇಲ್ಲ ಅಂತ ನಾನು ಹೇಳಲೇಬೇಕಾಗತ್ತೆ. ಅವ್ರ ಮೇಲೆ ಇವ್ರು ಟೀಕೆ ಮಾಡೋದು, ಇವ್ರ ಮೇಲೆ ಅವ್ರು ಟೀಕೆ ಮಾಡೋದು, ಅವರೇನೋ ದೇವೇಗೌಡರು ಗರ್ವಭಂಗ ಮಾಡ್ತೀವಿ ಅಂತ ಹೇಳೋದಂತೆ, ಇವ್ರು ಬಂದು ಉತ್ತರ ಕೊಡೋದಂತೆ. ಇದು ನನಗೆ ಸರಿ ಕಾಣ್ತಾ. ಅವರು ಇಡೀ ನಿನ್ನೆ ಮಾಡಿದ ನಮ್ಮ ನಾಯಕರುಗಳು ಮಾಡಿದಂಥ ಭಾಷಣದಲ್ಲಿ ಎಲ್ಲೂ ಕೂಡ ಜನರ ಎದುರಿಸುವಂಥ ಎದುರಿಸ್ತಾ ಇರುವಂಥ ಸಮಸ್ಯೆಗಳೇನು, ಅದಕ್ಕೆ ನಾವು ಯಾವ ರೀತಿ ಪರಿಹಾರ ಹುಡ್ಕೋಬೇಕಾದ ಅವಶ್ಯಕತೆ ಇದೆ, ಈ ಥರದ್ದು ಒಂದೇ ಒಂದು ಚರ್ಚೆ ಕೂಡ ಆಗಲಿಲ್ಲ. ಹಾಸನ ಜಿಲ್ಲೆಗೆ ಬಂದಿದ್ವಿ ನಾವು. ಹಾಸನ ಜಿಲ್ಲೆಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆ ನಮಗೆ ಆಗಲೇ ಎಲ್ಲ ಹೇಳ್ತಾ ಇದ್ರು, ಕಾಡಾನೆ ಸಮಸ್ಯೆ ಅಂತ ಹೇಳ್ತಾ ಇದ್ರು. ಎಷ್ಟು ವರ್ಷದ ಸಮಸ್ಯೆ, ಅದಕ್ಕೇನು ಪರಿಹಾರ? ಆ ಥರದ್ದು ಯಾರ ಯಾರು ಒಬ್ಬ ರಾಜಕಾರಣಿ ಕನಿಷ್ಠ ಪ್ರಾಸ್ತಾವಿಕವಾಗಿ ಮಾತಾಡುವಂಥವ್ರು ಜಿಲ್ಲೆ ಪರವಾಗಾದ್ರೂ ಜಿಲ್ಲೆಯಲ್ಲಿ ಇಂತಿಂಥ ಸಮಸ್ಯೆಗಳಿದ್ದಾವೆ, ಇದನ್ನು ಪರಿಹಾರ ಮಾಡೋದಕ್ಕೆ ನೀವೇನಾದರೂ ಗಮನ ಹರಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗೆ ಒಂದು ಮನವಿ ಪತ್ರ ಕೊಟ್ಟರ, ಉಪಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಕೊಟ್ಟಿದ್ದು ಕೂಡ ನಾವು ಕಾಣಲಿಲ್ಲ.
ಇಲ್ಲ ಸರ್, ಅದು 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 ಆಗಿಲ್ಲ ಸರ್, ಏನು ಮಾತಾಡಲಿಲ್ಲ.
ಎಲ್ಲಿ ಬಹಳ ಮುಖ್ಯವಾದ ವಿಚಾರ, ಎಷ್ಟು ಗಂಭೀರವಾದಂಥ ಸಮಸ್ಯೆ ಬಂದು ನಾವು ಸಿಕ್ಕಾಕೊಂಡಿದ್ವಿ ಅಂತಂದರೆ ನನಗೆ ತುಂಬ ವ್ಯಥೆ ಆಗುತ್ತೆ. ರಾಜಕಾರಣಿಗಳು ನಿಜವಾಗೂ ಒಂದು ಬೌದ್ಧಿಕವಾಗಿ ದಾರಿದ್ರ್ಯ ಕಾಡ್ತಾ ಇದೆ ಅಂತ ಅನ್ಸಕ್ಕೆ ಶುರು. ಅದು ಕಾಂಗ್ರೆಸ್ನವರು ದಳ ಎಲ್ಲರಿಗೂ ಕೂಡ ಒಂದೇ ಒಂದು ನೋಡಿ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದರೆ ಇಡೀ ಮಣ್ಣು ಪ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಭೂಮಿ ಶೋಷಣೆಗೊಳಗಾಗಿರೋದು ಭಾರತ ದೇಶದಲ್ಲಿ. ಫಲವತ್ತತೆ ತುಂಬ ಕಡಿಮೆ ಆಗ್ತಾ ಇದೆ. ಕೇಂದ್ರದ ಮಂತ್ರಿ ಮೊನ್ನೆ ಒಬ್ರು ಹೇಳಿದ್ದಾರೆ, ಮೂವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಫಲವತ್ತತೆ ಭೂಮಿ ಕಡಿಮೆ. ಎಷ್ಟು ಗಂಭೀರವಾದಂಥ ವಿಚಾರ, ಯಾತಕ್ಕೆ ಫಲವತ್ತತೆ ಕಡಿಮೆ ಆಗ್ತಾ ಇದೆ? ಬಹುಶಃ ನೋಡಿ, ಕಳೆದ ಐವತ್ತು ವರ್ಷದಲ್ಲಿ ಮಣ್ಣಿನ ಮೇಲೆ ಆದಂಥ ದಾಳಿ ಇದೆಯಲ್ಲ, ಈ ಹಸಿರು ಕ್ರಾಂತಿಯ ನಂತರದಲ್ಲಿ ಅವು ವಿವೇಚನ ರಹಿತವಾದಂಥ ರಾಸಾಯನಿಕಗಳ ಗೊಬ್ಬರಗಳನ್ನು ಬಳಸಿದ ಪರಿಣಾಮವಾಗಿ ಆಗಿರುವ ಹಾನಿ ಅದು ಊಹಾತೀತ. ನಾವ್ಯಾರು ಬದುಕಕ್ಕೆ ಸಾಧ್ಯ, ಊಟಕ್ಕೆ ಗತಿ ಇಲ್ಲದಂಥ ಪರಿಸ್ಥಿತಿ ಬರುವಂಥ ಹೋಗ್ತಾ ಇದೆ. ನಾವು ನಾವು ಕಪ್ಪೆಗಳನ್ನು ಸಾಯಿಸಿದ್ವಿ, ಏಡಿಗಳನ್ನು ಸಾಯಿಸಿದ್ವಿ, ಮೀನುಗಳನ್ನು ಸಾಯಿಸಿದ್ವಿ, ಸು ಎರೆಹುಳನ್ನು ಸಾಯಿಸಿದ್ವಿ, ಭೂ ಸೂಕ್ಷ್ಮ ಜೀವಿಗಳನ್ನು ಕೊಲ್ತಾ ಇದ್ವಿ. ನಾವು ಈ ರಾಸ ಈ ಕ್ರಿಮಿನಾಶಕಗಳನ್ನು ಬಳಸ್ತಾ ಇದ್ವಿ, ಕೀಟನಾಶಕಗಳನ್ನು ಬಳಸ್ತಾ ಇದ್ವಿ, ಕಳೆನಾಶಕಗಳನ್ನು ಬಳಸ್ತಾ ಇದ್ವಿ. ಇದ್ರ ಬಗ್ಗೆ ತಿಳುವಳಿಕೆ ಕೊಡಲಿಕ್ಕೆ ಏನಾದರೂ ಒಂದು ಪ್ರಯತ್ನ ಪಡ್ತಿದ್ದಾರೆ ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರದವರು. ಏನ್ರಿ ಸಮಾವೇಶ ಇದು? ಅರ್ಥರಹಿತವಾದಂಥದ್ದು ವಿಚಾರ ಅಂತ ನನಗನ್ಸುತ್ತೆ. ಸರ್ಕಾರದವ್ರು ಕೆಲಸ ಮಾಡಬೇಕು. ನೋಡಿ, ಇನ್ನೂ ಭಾಳ ಮುಖ್ಯವಾದ ವಿಚಾರ ಹೇಳ್ತೀನಿ ಕೇಳಿ. ನಮ್ಮ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ನಾನು ಗಟ್ಟಿಯ ಘಂಟಾಘೋಷ ಹೇಳ್ತೀನಿ, ನಮ್ಮ ಈ ಎಜುಕೇಷನ್ ಸಿಸ್ಟಮ್ ಏನಿದೆ ಅದು ನಿರುದ್ಯೋಗಿಗಳ ಪಡೆಗಳನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಕಾರ್ಖಾನೆಗಳು. ಮೂಲಭೂತವಾದಂಥ ವಿಚಾರ. ನಾನು ಮೊನ್ನೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದ್ದೆ ನಮ್ಮ ಜಪಾನಲ್ಲಿರುವಂಥ ಒಂದು ಶಿಕ್ಷಣದ ಕ್ರಮದ ಬಗ್ಗೆ.
ಹಾಂ, ಮಕ್ಕಳಿಗೆ ಎಜುಕೇಷನ್ ಕೊಡ್ತಾರೆ ಅದು ಸೂಪರ್ ಅದು.
ಎಷ್ಟು ಅದ್ದು ಎಸ್ ಎಷ್ಟು ಅದ್ಭುತವಾದಂಥ ಒಂದು ಕಲ್ಪನೆ. ಚಿಕ್ಕ ಮಕ್ಕಳಲ್ಲಿ ಹೇರ್ ಕಟಿಂಗ್ ಮಾಡಿಸ್ತಾರೆ ಅಲ್ಲಿ. ಇದು ರಾಗಿ ಕಲ್ಲು ಇದು ಬೀಸೋಂಥದ್ದು ಇರ್ಬೋದು, ಜೋಳವನ್ನು ಇದು ಮಾಡುವಂಥದ್ದು ಇರ್ಬೋದು, ಚಪ್ಪಲಿ ಹೊಲಿ ಇದು ಮಾಡುವಂಥದ್ದು, ಟೈಲರಿಂಗ್ ಕೆಲಸ, ಮಕ್ಕಳು ಬಟ್ಟೆ ಹೊಲಿಯುವಂಥದ್ದು ಇರ್ಬೋದು. ಚಿಕ್ಕ ಮಕ್ಕಳಲ್ಲೇ ಎಲ್ಲ ಕೆಲಸಗಳು ಸಮಾನ ಅನ್ನುವಂಥ ಒಂದು ಭಾವನೆಯನ್ನು ಹುಟ್ಟಾಕ್ಲಿಕ್ಕೆ ಅದ್ಭುತವಾದಂಥ ಒಂದು ಸಿಸ್ಟಮ್ ಅದು. ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಇವತ್ತು ಕೂಡ ತುಂಬ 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 ಒಂದು ಶ್ರೇಣೀಕೃತವಾದಂಥ ವ್ಯವಸ್ಥೆ, ಮೇಲು ಕೀಳು ಸೃಷ್ಟಿಯಾಗಿರುವಂಥ ಒಂದು ವ್ಯವಸ್ಥೆ ವಿಚಾರದಲ್ಲಿ ಅದನ್ನು ಹೋಗಲಾಡಿಸ್ಲಿಕ್ಕೆ ಅತ್ಯುತ್ತಮವಾದಂಥ ವಿಚಾರ ಅಂತಂದ್ರೆ ಅದು ಶಿಕ್ಷಣದ ಒಂದು ಕ್ಷೇತ್ರ. ಚಿಕ್ಕ ಮಕ್ಕಳಲ್ಲೇ ಈ ಈ ಮೇಲು ಕೀಳು ಭಾವನೆಯನ್ನು ಹೊಳ ಹೋಗಲಾಡಿಸ್ಲಿಕ್ಕೆ ಕ್ಷೌರಿಕನ ಕೆಲಸನೂ ಬಹಳ ಘನತೆಯುಳ್ಳದ್ದು, ಅಥವಾ ಒಬ್ಬ ಕುಂಬಾರನ ಕೆಲಸಗಳು ಅಷ್ಟೇ ಮಹತ್ವದ್ದು, ರೈತನ ಕೆಲಸ ಅಷ್ಟೇ ಮಹತ್ವದ್ದು ಅಂತೇಳಿ ಚಿಕ್ಕ ವಯಸ್ಸಲ್ಲಿ ಮಾನಸಿಕವಾಗಿ ಮಕ್ಕಳನ್ನು ತಯಾರು ಮಾಡುವಂಥದ್ದು ತುಂಬ ಅಗತ್ಯ ಇದೆ. ಆ ನಿಟ್ಟಲ್ಲಿ ಗಾಂಧೀಜಿಯವರು ಹೇಳಿದ್ರು ಆಗಲೇ, ಅವರು ಚಪ್ಪಲಿಯನ್ನು ಹೊಲ್ಕೊಟ್ರು, ಅವರು ಹೇರ್ ಕಟಿಂಗ್ ಕೂಡ ಅವರೇ ಮಾಡ್ತಾರೆ, ತಲೆ ಕ್ಷೌರ ಕೂಡ ಮಾಡಿದಂಥ ಉದಾಹರಣೆಗಳು ಕೂಡ ಎಂಥ ಅದ್ಭುತವಾದ ಕಲ್ಪನೆ ಕೊಟ್ಟು ಹೋಗಿದ್ರು. ಈ ದರಿದ್ರ ಕಾಂಗ್ರೆಸ್ನವರು ಗಾಂಧೀಜಿಯನ್ನು ಮೂಲೆಗೆ ತಳ್ಳಿದ್ರು. ಇವತ್ತು ಬಂದು ಆ ದುರಹಂಕಾರದಲ್ಲಿ ಮಾತಾಡ್ತಿದ್ದಾರೆ. ನನಗೆ ತುಂಬ ಮನಸ್ಸಿಗೆ ಬೇ ಬೇಸರ ಆಗ್ತದೆ.
ಸರ್, ಟೋಟಲ್ ಸಮಾವೇಶದಲ್ಲಿ ಏನಾಯ್ತು ಗೊತ್ತಾ ಸರ್?
ಅವರು ಪ್ರಾರಂಭ ಮಾಡ್ಬೇಕಾದ್ರೆ ಒಂದು ಪಕ್ಷ ಜೆ ಡಿ ಎಸ್ನ ಟಾರ್ಗೆಟ್ ಮಾಡ್ಕೊಬಿಟ್ರು.
ಹೌದು,
ಜೆ ಡಿ ಎಸ್ನ ಟಾರ್ಗೆಟ್ ಸ್ವಾಗತ ಭಾಷಣದ ನಂತರ ವಂದನಾರ್ಪಣೆ ತನಕ ಕೂಡ ನಡೆದಿಷ್ಟೇ.
ಹ್ಞೂ
ದೇವೇಗೌಡರ ಫ್ಯಾಮ್ಲಿನ ಕಂಪ್ಲೀಟಾಗಿ ಟಾರ್ಗೆಟ್ ಮಾಡಿಕೊಂಡು ಬೈತಾನೇ ಬಂದರು ಬಿಟ್ಟರೆ ಒಂದೇ ಒಂದು ಪರ್ಸೆಂಟ್ ಹಾಸನದ ಅಭಿವೃದ್ಧಿಯ ಬಗ್ಗೆ, ಹಾಸನದ ಸಮಸ್ಯೆಗಳ ಬಗ್ಗೆ ಏನೂ ಕೂಡ ಅಂದರೆ ಏನು ಮಾಡಲಿಲ್ಲ.
ಹ್ಞೂ
ಮತ್ತು ಅಲ್ಲಿ ಎದ್ದು ಕಾಣ್ತಾ ಇತ್ತು ಹಾಸನ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರಿಗೂ ಈ ಸಮಾವೇಶಕ್ಕೂ ಸಂಬಂಧನೇ ಇಲ್ಲ ಅಂತ. ಸರ್, ಅಲ್ಲೇ ಶಿವಲಿಂಗೇಗೌಡರು ಅವರು ಕಾಡಿ ಬೇಡಿ ನಾನು ಮಾತಾಡ್ತೀನಿ ಅಂತ ಬಂದು ಮಾತಾಡ್ಕೊಂಡೋದ್ರು.
ಹ್ಞೂ ಹಾಂ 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 ಓಕೆ ಓಕೆ ಓಕೆ
ಅದು ಅದು ಕೂಡ ಅಲ್ಲೇ ನಡೀತು. ಅಲ್ಲೇನು ಅವ್ರು ಬಂದ್ಬಿಟ್ಟು ಅವರಿಗೆ ಇವರಾದ ನಂತರ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಉಪಮುಖ್ಯಮಂತ್ರಿ ಮಾತಾಡ್ತಾರೆ, ಸುರ್ಜೇವಾಲ ಮಾತಾಡ್ತಾರೆ ಅನ್ಬೇಕಾದ್ರೆ ಅವ್ರು ಎದ್ದು ಎದ್ದು ಬಂದರು. ಮತ್ತೇನಾಗಿತ್ತು ಅಂದರೆ ಸ್ವಾಗತನೇ ಮಾಡಿಲ್ಲ ಶಿವಲಿಂಗೇಗೌಡರಿಗೆ.
ಹಾಂ ಹಾಂ
ನನಗೆ ಯಾಕೆ ನೀವು ಸ್ವಾಗತ ಮಾಡಿಲ್ಲ ಅಂತ ಬಂದ್ಬಿಟ್ಟು ಕೇಳಿ ಸ್ವಾಗತ ಮಾಡಿಸ್ಕೊಂಡ್ರು.
ಅವರೇ ಅವರೇ ಕೇಳಿದರು.
ಅವು ಕೂಡ ನಡೀತು. ಅಂದರೆ ಈ ಸಮಾವೇಶಕ್ಕೂ ಹಾಂಗ್ ಕಾಂಗ್ ಹಾಸನದ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಸಂಬಂಧ ಇಲ್ಲದ ಹಾಗೆ ನಡೀತು.
ಜ ಜ
ಸರ್, ಮತ್ತೆ ನಾನು ನಿಮ್ಮ ಹತ್ರ ಕೇಳೋ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಮಾತಾಡೋದಿಲ್ಲ ಅಂತ. ಹಾಸನದ ಕಾಂಗ್ರೆಸ್ ನಾಯಕರುಗಳು ಅವ್ರದ್ದೇ ಸರ್ಕಾರ ಇದೆ, ಹಾಸನದ ದೊಡ್ಡ ಸಮಾವೇಶ ಮಾಡ್ತಾ ಇದ್ದಾರೆ, ನಮ್ಮ ಮನೆಯೊಳಗಡೆ ಇಷ್ಟು ಸಮಸ್ಯೆಗಳಿದ್ದಾವೆ, ಉದ್ಯೋಗ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆಗಳಿದ್ದಾವೆ, ಎಲ್ಲವೂ ಕೂಡ ಇದೆ, ಯಾಕೆ ಅದನ್ನು ಪರಿಹರಿಸೋದಕ್ಕೆ ಮಾತಾಡೋನು ಅಂತ ಧೈರ್ಯನೂ ಯಾಕಿಲ್ಲ ಅವರಿಗೆ?
ನೋಡಿ, ಮಾತಿನ ಮುಖಾಂತರ ಸಂಘಟನೆಯನ್ನು ಕಟ್ಟೋಕ್ಕಾಗಲ್ಲ. ನಾವು ಸಿಂಪಲ್ ಉದಾಹರಣೆ ಕೊಡೋದು, ಹೊಗಳೋದು ಅಂತಲ್ಲ. ನೋಡಿ, ಎಚ್ ಕೆ ಮಹೇಶ್ ಅವರು ಎಚ್ ಯು ಪ್ರಕಾಶ್ ಅವರ ವಿರುದ್ಧ ಎರಡು ಸಾವಿರದ ಹದಿನಾಲ್ಕು ಅಂತ ಕಾಣುತ್ತೆ ಚುನಾವಣೆ, ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಅವ್ರು ಹದಿಮೂರು ಅವರು ಭಾಳ ಕಡಿಮೆ ಅಂತರದಲ್ಲಿ ಸೋತರು. ಅದಾದ ನಂತರ ಸಿದ್ದರಾಮಯ್ಯ ಸರ್ಕಾರ ಇತ್ತು. ಮಹೇಶ್ ಅವರು ಐದು ವರ್ಷಗಳ ಕಾಲ ಒಂದೇ ಒಂದು ನಮ್ಮ ಊರಿನ ಸಮಸ್ಯೆ, ಹಾಸನ ಸಮಸ್ಯೆ ಬಗ್ಗೆ ಹೋಗಿ ಮನವಿ ಪತ್ರ ಪಟ್ಟು ಕೊಟ್ಟಿದ್ದನ್ನು ಕೇಳಲಿಲ್ಲ. ಕೆಲಸ ಮಾಡಿದ್ವು ಎರಡನೇ. ಆಗ ಏನಾಯಿತು, ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಭಾಳ ಭೀಕರವಾದಂಥ ಒಂದು ಸಮಸ್ಯೆ, ಇದು ಬರಗಾಲದ ಸಮಸ್ಯೆ ಇದಿತ್ತು, ಪರಿಸ್ಥಿತಿ ಬಂದಿತ್ತು. ಆಗ ಪ್ರೀತಮ್ ಗೌಡರು ಎರಡು ಮುಖ್ಯವಾದಂಥ ಕೆಲಸ ಮಾಡ್ತಾ ಬಂದರು. ಒಂದು, ಮನೆ ಮನೆಗೆ ಕಸದ ಗಾಡಿಗಳನ್ನು ಕಳಿಸುವಂಥ ಕೆಲಸ ಮಾಡ್ತಾ ಬಂದರು. ಇನ್ನೊಂದು, ಕುಡಿಯೋ ನೀರಿನ ವಾಹನಗಳನ್ನು ಕೊಡ್ತಾ ಬಂದರು. ಇವತ್ತು ಕಾಂಗ್ರೆಸ್ ತುಂಬ ಹಿನ್ನಡೆ ಇದೆ ರೀ. ಕಾಂಗ್ರೆಸ್ಸಿಗೆ ಇಲ್ಲಿ ನಿಜ ಹೇಳಬೇಕು ಅಂದರೆ ಓಟೇ ಇಲ್ಲ, ಆ ಥರದ ಪರಿಸ್ಥಿತಿ ನಿರ್ಮಾಣ ಇದೆ ಹಾಸನ ಪಟ್ಟಿ, ವಿಶೇಷವಾಗಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಕೆಲಸ ಮಾಡೋದು ನೋಡಿ, ಉದಾಹರಣೆಗೆ ಹೇಳಬೇಕು ಅಂದರೆ ನಗರಾಭಿವೃದ್ಧಿ ಪ್ರಾಧಿಕಾರ ಇದೆ, ಒಂದು ಭಾಳ ದೊಡ್ಡ ಒಂದು ಜನರ ವಿಶ್ವಾಸನ ಗಳಿಸಲಿಕ್ಕೆ ಮತ್ತು ಕೆಲಸಗಾರರು ಅಂತ ಸಾಬೀತು ಮಾಡಲಿಕ್ಕೆ ಅತ್ಯುತ್ತಮವಾದಂಥ ಒಂದು ಸ್ಥಾನ ಅದು ನಗರಾಭಿವೃದ್ಧಿ ಪ್ರಾಧಿಕಾರ. ಆ ಪ್ರಾಧಿಕಾರಕ್ಕೆ ಒಂದು ಅಧ್ಯಕ್ಷತೆನಾದ್ರು ನೇಮಕ ಮಾಡಿ ಮುಂದಿನ ಚುನಾವಣೆಗೆ ಅವನು ಇಲ್ಲಿ ಒಬ್ಬ ಅಭ್ಯರ್ಥಿ ಆಗ್ಬೋದು, ಸಮರ್ಥ ಅಭ್ಯರ್ಥಿ ಆಗ್ಬೋದು ಅಂತೇಳಿ ಕಾ ಒಂದು ಅವನನ್ನು ಬೆಂಬಲಿಸ್ಕೊಳ್ಳಿಕ್ಕಾದ್ರೂ ಸಾಧ್ಯ ಆಗುತ್ತೆ. ಆ ಕೆಲಸ ಕೂಡ ಮಾಡೋದಿಲ್ಲ. ಅದನ್ನು ಕೂಡ ನಮ್ಮ ಇವರು ಒಂದು ಒತ್ತಾಯ, ನಿನ್ನೆ ಸಮಾವೇಶದಲ್ಲಿ ಒತ್ತಾಯ ಮಾಡ್ಬೋದಿತ್ತು, ನಗರಾಧಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಬ್ಬ ಒಳ್ಳೆಯ ಅಧ್ಯಕ್ಷರನ್ನ ನೀವು ನೇಮಕ ಮಾಡಿ ಅಂತ ಕೇಳ್ಬೋದಿತ್ತು. ಅದು ಕೂಡ ನಾವು ಇವ್ರು ಕೇಳಲಿಲ್ಲ. ಈ ಥರ ಮತ್ತಿಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಕಾಂಗ್ರೆಸ್ಸನ್ನು ಕಟ್ಟೋದು ಹೇಗೆ?
ನಿಜ ಹೇಳಬೇಕು ಅಂದರೆ ಇಲ್ಲಿ ಕ್ಯಾಂಡಿಡೇಟೇ ಇಲ್ಲ ಅನ್ನೋ ಪರಿಸ್ಥಿತಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ.
ಸರ್, ಮತ್ತೆ ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರಂದರೆ, ಈಗ ರಾಜ್ಯ ನಾಯಕರು ನಮ್ಮ ಹಾಸನಕ್ಕೆ ಬಂದರು ಹೋದರು, ಎರಡು ಮೂರು ಪ್ರೆಸ್ ಮೀಟು ಕೂಡ ಮಾಡಿದ್ರು. ಈಗ ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಬಂದರು ಬಂದರು ಹೋದರು ಅಷ್ಟೇ. ಪಾಪ ಅವ್ರ ಕಾರ್ಯಕರ್ತರು ಕಾಯ್ತಾನೆ ಇದ್ರು, ವೇಟ್ ಮಾಡ್ತಾ ಇದ್ರು ಅವ್ರ ಜೊತೆ ಮಾತಾಡಬೇಕು ಅಂತ, ಆಗಲಿಲ್ಲ. ಮತ್ತೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ರಾಜಣ್ಣನೂ ಇದ್ದಾರೆ, ನಾವು ಕೂಡ ನೋಡ್ತಾ ಇರ್ತೀವಲ್ಲ, ಪಾಪ ಅವ್ರ ಹತ್ರ ಹೋಗ್ತಾರೆ, ಮಾತಾಡಕ್ಕೆ ಹೋಗ್ತಾರೆ. ಅವರ ಮಾತನಾಡುವ ಶೈಲಿ ಮತ್ತೆ ಎಲ್ಲ ಹೆಂಗಿರುತ್ತೆ ಅಂದರೆ ಅವ್ರಿಗೂ ಹಾಸನದ ಕಾರ್ಯಕರ್ತರಿಗೂ ಕೂಡ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋಗೆ.
ಸಂಬಂಧ ಇಲ್ಲ.
ಮತ್ತೆ ಅವರು ಕೆಲವು ಕಡೆ ಹೇಳ್ಕೊಂಡಿದ್ದಾರೆ, ನನಗೆ ಈ ಜಿಲ್ಲೆಯ ಉಸ್ತುವಾರಿ ನನಗೆ ಬೇಕಾಗಿತ್ತಿಲ್ಲ, ನೀವು ಕೊಟ್ಟುಬಿಟ್ಟಿದ್ದೀರಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೇನೆ, ಬೇಡ ಅಂದರೆ ಬೇಡ ಬಿಡಿ ಅಂತಾರೆ. ಈಗ ಪಾಪ ನಾವು ಹೇಳ್ಬೇಕಂತ ಹೇಳಿದ್ರೆ ಇವರು ಅನಾಥರಾಗಿದ್ದಾರೆ ಅಂತ ಈ ಜಿಲ್ಲಾ ಕಾಂಗ್ರೆಸ್ಸಿನ ಏನು ಮುಖಂಡಿದ್ದಾರೆ ಅವ್ರ ಮಾತು ಕೇಳ್ತಾ ಇದ್ದಾರೋ ಇಲ್ವೋ ಅನ್ನೋ.
ರಾಜ್ ರಾಜಣ್ಣವರು ಕೂಡ ನೋಡಿ, ರಾಜಣ್ಣವರು ನಮ್ಮ ಹಾಸನ ಜಿಲ್ಲೆಯವರು ಒಂದು ಸಹಕಾರಿ ರತ್ನ ಪ್ರಶಸ್ತಿ ಅಂತ ಒಂದು, ರಾಜಣ್ಣವರು ತುಮಕೂರು ಜಿಲ್ಲೆಗೆ ಸಹಕಾರಿ ಮಂತ್ರಿ ಹದಿಮೂರು ಹದಿನಾಲ್ಕು ಹದಿನೈದು ಪ್ರ ಜನರಿಗೆ ಸಹಕಾರ ರತ್ನ ಪ್ರಶಸ್ತಿ ಕೊಡಿಸಿದಾರಂತೆ.
ಹೌದು ಹೌದು
ಅದು ಹಾಸನ ಜಿಲ್ಲೆಗೆ ಯಾರೋ ಕೇಳ್ಕೊಂಡು ಒಂದು ಸ್ಥಾನವನ್ನು ಕೂಡ ಕೊಡಲಿಲ್ಲ ಅವರು, ಜಿಲ್ಲೆ ಉಸ್ತುವಾರಿ ಮಂತ್ರಿ.
ಕೊಡಲಿ ಕೊಡಲಿಲ್ಲ ಕೊಡಲಿಲ್ಲ. ಹೌದು ಹೌದು
ಮತ್ತು ಕಾಂಗ್ರೆಸ್ ಬೆಳೆಸೋ ಕಾರ್ಯಕರ್ತರಿಗೆ ಒಂದು ಸ್ಥಾನ ಮಾಡೋಕೆ ಕೊಡದಲ್ಲಿದ್ದರೆ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆ ಒಳಗೆ ಬೆಳೆಯೋದಾದ್ರೂ ಹೇಗೆ?
ಹೌದು ಹೌದು ಹೌದು.
ಇದು ತುಂಬ ಇದು ನಮ್ಮ, ಅದಕ್ಕೋಸ್ಕರ ನಮ್ಮ ಜಿಲ್ಲೆ ಒಳಗೆ ನಾನು ನಾನು ನನಗನ್ಸುವಂಥದ್ದು ಜಿಲ್ಲೆನಲ್ಲಿ ಜನರ ವಿಶ್ವಾಸ ಗಳಿಸುವಂಥ ನಾಯಕತ್ವದ ಕೊರತೆ ಕಾಂಗ್ರೆಸ್ಸಿಗೆ ಇದೆ.
ಆದರೆ ಸರ್, ಇಲ್ಲಿ ಈಗ ಈ ಸಮಾವೇಶದ ರಾಜಕೀಯವಾಗಿ ಲಾಭ ನಷ್ಟದ ಬಗ್ಗೆ ಯೋಚನೆ ಮಾಡೋದಾದರೆ, ಅವರು ಭಾಷಣದಲ್ಲಿ ಫುಲ್ಲು ಟಾರ್ಗೆಟ್ ಮಾಡಿದ್ದು ಒಂದು ದೇವೇಗೌಡರನ್ನ. ದೇವೇಗೌಡ ಟಾರ್ಗೆಟ್ ಮಾಡ್ಕೊಂಡು ಏನು ಏನು ಹೇಳ್ತಾ ಇದ್ರು ಅಂದ್ರೆ ಅಲ್ಲಿ ಅವರು, ದೇವೇಗೌಡರು ಯಾವ ಒಕ್ಕಲಿಗರನ್ನು ಕೂಡ ಬೆಳೆಸಲಿಲ್ಲ, ಹಾಗಾಗಿ ನಿಮಗೆ ಇಲ್ಲಿ ಬೆಳೆಯೋದಕ್ಕೆ ಅವಕಾಶನೇ ಇಲ್ಲ, ನಿಮಗೆ ಕಾಂಗ್ರೆಸ್ಸೇ ಆಲ್ಟರ್ನೇಟಿವ್.
ಹ್ಞೂ
ಎಲ್ಲ ಒಂದು ಕಡೆ ಇಲ್ಲಿ ಶಿವಲಿಂಗೇಗೌಡರಿಗಾಗಿರ್ಬೋದು, ಶ್ರೇಯಸ್ ಪಟೇಲ್ಗಾಗಿರ್ಬೋದು, ಅಥವಾ ಇತರನ್ನ ನೀವು ಒಪ್ಕೊಂಡು, ನಾಯಕತ್ವವನ್ನು ಒಪ್ಕೊಂಡು ಇಲ್ಲಿ ಬೆಳೆಸಿ ಅನ್ನೋ ಒಂದು ಮೆಸೇಜು ಕೂಡ ಅಲ್ಲೇ ಒಂದು ಹೇಳ್ತಾ ಇದ್ದಾರೆ ಸರ್ ಅಲ್ಲಿ.
ಸರಿ, ಯಾರನ್ನ ನೀವು ಬೆಳೆ ಈಗ ಹಾಸ್ ಆಯ್ತಪ್ಪ, ಹಾಸನ ಜಿಲ್ಲೆ ಯಾರಿಗೋ ಒಂದು ಎಮ್ ಎಸ್ ಸಿ ಸ್ಥಾನ ಕೊಟ್ರ? ಒಂದು ಎಮ್ ಎಸ್ ಸಿ ಸ್ಥಾನ ಹಾಸನ ಜಿಲ್ಲೆಗೆ ಯಾರು ಕೊಟ್ಟಿದ್ದೀರಾ? ಏನನ್ನು ಕೊಡ್ತಾ ಇದ್ರಿ ನೀವು? ಹೇಗೆ ಬೆಳೆದು ನಾಯಕ? ಈಗ ನಾಯಕ ಅವ್ನಿಗೆ ಸ್ಥಾನಮಾನ ಕೊಟ್ಟರೆ ಒಂದು ಬೆಳೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕಿಲ್ಲ, ಎಮ್ ಎಲ್ ಸಿಗಿಲ್ಲ, ಯಾವುದಕ್ಕಿಲ್ಲ. ನಾಯಕ ಯಾರು ಈಗ ನೋಡಿ ಹೇಳಿ ನೋಡೋಣ, ಯಾರು ನಿಮ್ಮ ಹಾಸನ ಜಿಲ್ಲೆಯ ನಾಯಕರು ಯಾರು? ಯಾರನ್ನು ವಿಶ್ವಾಸ ಇಟ್ಟು ನಾವು ಹಾಸ ನಂಬಿ ನಾವು ಇಲ್ಲಿ ಕೆಲಸ ಮಾಡಿಸ್ಬೋದು? ಈ ಹಾಸನ ಜಿಲ್ಲೆಯ ನಾಯಕತ್ವ ಏನನ್ನ ಕೇಳ್ತಾ ಇದೆ? ನಾನು ಮೊನ್ನೆ ಏನೋ ಬಿ ಶಿವರಾಮ್ ಅವರು ಇದ್ರ ಬಗ್ಗೆ ಏನೋ ಮಾತಾಡ್ತಿದ್ರು, ಅದು ಒಂದು ಸಮಸ್ಯೆ ಬಗ್ಗೆ, ಸಮ ಹಾಸ್ಟೆಲ್ಗಳ ವಿಚಾರ ಸ್ಥಿತಿಗತಿಗಳ ಬಗ್ಗೆ ಒಂದು ಅಪರೂಪಕ್ಕೆಲ್ಲ ಒಂದು ಮಾತಾಡಿದ್ದು ನೋಡಿದ್ದು ಬಿ ಬಿ ಶಿವರಾಮ್ ಅವರು. ಇಲ್ಲಿ ನಾಯಕರೇ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ ಮಾರಾರ.
ಆಮೇಲೆ ಬಿ ಶಿವ ನಮ್ಮ ಶಿವಲಿಂಗೇಗೌಡರನ್ನ ಹಾಸನ ಜಿಲ್ಲೆಯವರು ಒಪ್ತಾರೆ ಅಂತ ನನಗಂತೂ ಅನ್ಸೋದಿಲ್ಲ. ಯಾಕೆಂತಂದರೆ ಅವರು ಅವರೇನೋ ಅರಸೀಕೆರೆಗೆ ಸೀಮಿತ ಆಗ್ಬೋದೇ ಹೊರತು ಇಡೀ ಹಾಸನ ಜಿಲ್ಲೆಯ ನಾಯಕ ನಾಯಕರಾಗಿ ಅವರನ್ನು ಬಿಂಬಿಸ್ಲಿಕ್ಕೆ ಹೊರಟ್ರೆ ಖಂಡಿತ ಕಾಂಗ್ರೆಸ್ನವರು ಫೇಲ್ ಆಗ್ತಾರೆ. ಯಾಕೆ ಅಂತಂದರೆ ಶಿವಲಿಂಗೇಗೌಡರ ಕ್ಯಾರೆಕ್ಟ್ರನ್ನು ಹಾಸನ ಜಿಲ್ಲೆಯವರು ಒಪ್ಪೋದಿಲ್ಲ. ನಾನು ಭಾಳ ಸಿನ್ಸಿಯರಾಗಿ ಹೇಳ್ತಿರುವಂಥ ಮಾತು. ಒಂದು ಒಳ್ಳೆಯ ಫೇಸ್ ವ್ಯಾಲ್ಯೂ ಬೇಕು. ಆ ಥರ ಫೇಸ್ ವ್ಯಾಲ್ಯೂ ಇರುವಂಥವ್ರು ಜನರನ್ನು ನಿಜವಾಗೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡುವಂಥವ್ರು ಬೇಕಾಗ್ತಾ ಹೊಟ್ಟೋಗುತ್ತೆ. ಸುಮ್ಮನೆ ಸಮಾವೇಶ ಮಾಡಿ ಈ ಥರ ಬೊಂಬಡಿ ಹೊಡ್ಕೊಂಡು ಹೋಗೋದಾದರೆ ಅದು ಆಗೋದಿಲ್ಲ ಖಂಡಿತ. ಆಮೇಲೆ ದೇವೇಗೌಡರು ನೋಡಿ, ಹಾಸನ ಜಿಲ್ಲೆಯಲ್ಲಿ ಅದು ದೇವೇಗೌಡರ ನಂತರದಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥ ರೇವಣ್ಣ ರೇವಣ್ಣ ನಾವು ಬೇರೆ ಏನೋ ಮಾತಾಡಿರ್ಬೋದು, ಕೆಲಸದ ವಿಚಾರದಲ್ಲಿ ರೇವಣ್ಣ ತುಂಬ ಮುಂದೆ ಇದ್ದರು. ಅವ್ರ ಕಾರ್ಯಕರ್ತನ ಕ ಪಡೆ ಕಟ್ಟೋದ್ರಲ್ಲಿ, ಅದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ವಿಚಾರ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲ ಕಡೆ ಅವರು ದೊಡ್ಡ ಕಾರ್ಯಕರ್ತರ ಪಡೆಯನ್ನು ಗಳಿಸಿ ಅವ್ರಿಗೆ ಅಧಿಕಾರ ಸ್ಥಾನಮಾನ ಕೊಟ್ಟು ಬೆಳೆಸ್ಕೊಂಡು ಬಂದಿರೋ ಆ ಥರದ ಉದಾಹರಣೆ ಇದ್ದಾವೆ. ಹಾಗಾಗಿ ಕಾಂಗ್ರೆಸ್ನವರು ಈ ರೀತಿ ದೇವೇಗೌಡರ ಕುಟುಂಬದ ಮುಖವನ್ನು ಟೀಕೆ ಮಾಡೋದ್ರ ಮುಖಾಂತರ ಈ ಹಾಸನ ಜಿಲ್ಲೆ ಒಳಗೆ ಕಾಂಗ್ರೆಸ್ಸನ್ನು ಬೆಳೆಸ್ಬೋದು ಅಂತಿದ್ರೆ ಅದಕ್ಕೆ ಅದು ಮೂರ್ಖತನದ ಪರಮಾವಧಿ, ಅದರಿಂದ ಖಂಡಿತ ಆಗೋದಿಲ್ಲ. ಇಲ್ಲಿ ಇಲ್ಲಿಯ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಪ್ರಾಮಾಣಿಕವಾದಂಥ ಕಾಳಜಿ ಉಳ್ಳಂಥ ನಾಯಕರನ್ನು ಮುಂದಿಟ್ಟು ಈ ಕಾಂಗ್ರೆಸ್ಸನ್ನು ಕಟ್ಬೋದೇ ಹೊರತು ಈ ರೀತಿ ಟೀಕೆ ಮಾಡೋದ್ರ ಮುಖಾಂತರ ಖಂಡಿತ ಕಟ್ಟಕ್ಕೆ ಸಾಧ್ಯ ಆಗೋದಿಲ್ಲ.
ಮತ್ತು ಮತ್ತು ಜೊತೆಗೆ ಸರ್ ಏನಾಯ್ತು ಗೊತ್ತಾ, ಇನ್ನು ನೋಡಿ ಈಗ ಬಿ ಶಿವರಾಮ್ ಅವರು ಹಾಸ್ಟೆಲ್ ಬಗ್ಗೆಯೂ ಮಾತಾಡಿದ್ರು, ಮತ್ತು ರೈತರ ಸಮಸ್ಯೆನೂ ಕೂಡ ಎರಡು ಪ್ರೆಸ್ ಮೀಟ್ ಮಾಡಿದ್ರು.
ನನ್ನ ಹ್ಞೂ
ಮತ್ತು ಅಲ್ಲೂ ವೇದಿಕೆ ಒಳಗಡೆ ಕೂಡ ಅವರು ಮೂಲೆ ಗುಂಪು ಆಗಿದ್ರು. ಅವ್ರು ಯಾವುದಕ್ಕೂ ಏನು ಬಂದು ಏನು ಅಲ್ಲಿ ಮಾತಾಡಿಲ್ಲ, ಇಲ್ಲಿ ಇಲ್ಲಿ ಕರೆದ್ರು ಸುಮ್ಮನೆ ಅಲ್ಲಿದ್ದರು ಅಂತಾನೆ, ಮತ್ತು ಯಾರಿಗೂ ಕೂಡ ಅಲ್ಲಿ ಅಂತ ಏನು ಪ್ರಾಮುಖ್ಯತೆಯನ್ನು ಕೊಡಲಿಲ್ಲ.
ಅವ ಅಲ್ಲಿ ಅಲ್ಲಿ ನಿನ್ನೆ ವೇದಿಕೆಯಲ್ಲಿ ಇರಲಿಲ್ಲ. ಹ್ಞೂ
ಸರ್, ಈಗ ಈ ಸಮಾವೇಶ ಇದೆಯಲ್ಲ, ಈಗ ಜೆ ಡಿ ಎಸ್ ಅವರಿಗೆ ಮತ್ತು ಬಿ ಜೆ ಪಿಯವರು ವಿರುದ್ಧವಾಗಿ, ಬಿ ಜೆ ಪಿಯವರಿಗೆ ಹೆಚ್ಚು ಮಾತಾಡಲಿಲ್ಲ ಅವರು.
ಹ್ಞೂ ಹ್ಞೂ
ಸುಗ್ರೀ ಸುಗ್ರೀವಾಲ ಇದ್ದಾರಲ್ಲ, ಅವರೊಬ್ಬರು ಮಾತ್ರ ಮೋದಿಯವ್ರ ಬಗ್ಗೆ ಟೀಕೆ ಮಾಡಿದ್ರು ಅಷ್ಟೇ. ಬಿ ಜೆ ಪಿನ ಅವರು ಎಲ್ಲೂ ಕೂಡ ಯಾರು ಕೂಡ ಅದು ಅತಿ ಹೆಚ್ಚಾಗಿ ಮಾಡಲಿಲ್ಲ. ಆದರೆ ಈ ಸಮಾವೇಶ ಇದೆಯಲ್ಲ, ಜೆ ಡಿ ಎಸ್ಗೆ ಒಂದು ಸವಾಲು ಹಾಕಿದೆ.
ಹ್ಞೂ
ಅಂದರೆ ಜೆ ಡಿ ಎಸ್ಸಿನ ಭದ್ರಕೋಟೆ ಹಾಸನದಲ್ಲಿ ಬಂದು ನಾವು ದೊಡ್ಡ ಸಮಾವೇಶ ಮಾಡಿದ್ದೀವಿ, ಈಗ ಅನಿವಾರ್ಯವಾಗಿ ನೀವು ಒಂದು ಸಮಾವೇಶ ಶಕ್ತಿ ಪ್ರದರ್ಶನ ಮಾಡಬಲ್ಲರ, ಮಾಡ್ತೀರಾ ಅನ್ನೋ ರೀತಿ ಮಾಡಿದ್ದಾರೆ. ಆದರೆ ಇದು ಹಾಸನದಲ್ಲಿ ಯಾಕೆ ಮಾಡಿದ್ದು ಅಂದರೆ, ಹಾಸನದಲ್ಲೂ ಕೂಡ ರಾಜಕೀಯ ಗಟ್ಟಿಗೊಳಿಸ್ಕೋಬೇಕು, ಮತ್ತು ಇಲ್ಲ ಸ್ಥಳದ ಟೀಕೆ ಮಾಡಿಕೊಂಡು ಈ ವಕ್ಫ್ ವಿವಾದ ಅಂದ್ಕೊಂಡು ಅಲ್ಲೊಂದು ಕಡೆ ಪಾದಯಾತ್ರೆ ಮಾಡೋದು ಮತ್ತು ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದಾರಲ್ಲ, ನಮ್ಮಷ್ಟು ಜನಸಾಗರ ಸೇರಿಸಿ ನೀವು ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಕೌಂಟ್ರು ಕೊಟ್ಟಿರ್ಬೋದು.
ಈಗ
ಆದರೆ ಎಲ್ಲೋ ಒಂದು ಕಡೆ ಇಲ್ಲಿ ಜೆ ಡಿ ಎಸ್ಗೂ ಒಂದು ಒಂದು ಸವಾಲು ಕೊಟ್ಟಿದ್ದಾರೆ, ನೀವು ಒಂದು ಸಮಾವೇಶನ ಮಾಡಿ ಏನೋ ಅಂತ ಕೊಟ್ಟರೆ ಸಾಧ್ಯತೆ ಆಗುತ್ತೆ ಸರ್ ಆ ಮಟ್ಟದ ಸಮಾವೇಶ ಮಾಡೋದಕ್ಕೆ?
ಎಷ್ಟು ನೋಡಿ, ಒಂದು ಇವತ್ತು ಸಮಾವೇಶ ಮಾಡಬೇಕು ಅಂತಂದರೆ ಅವರೇ ಹೇಳ್ಕೊಂಡಿದ್ರು ಸುಮಾರು ಸಾವ್ ಸಾವಿರಕ್ಕಿಂತ ಹೆಚ್ಚು ಬಸ್ಗಳನ್ನು ತಂದಿದ್ದಾರೆ. ಒಂದು ಬಸ್ಸಿಗೆ ಅದೆಷ್ಟು ಖರ್ಚಾಗುತ್ತೆ, ಮತ್ತು ಒಂದು ಕಾರ್ಯಕರ್ತರು ಊಟ ತಿಂಡಿ ಮತ್ತೊಂದು ಮಗದೊಂದು ವ್ಯವಸ್ಥೆ ಮಾಡುವಂಥದ್ದು ಎಷ್ಟು ದೊಡ್ಡ ಹತ್ತು ಕನಿಷ್ಠ ಹತ್ತು ಕೋಟಿ, ಅದಕ್ಕೆ ಹತ್ತು ಕೋಟಿ ಅಂತ ಇಪ್ಪತ್ತು ಕೋಟಿ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ, ಹತ್ತು ಕೋಟಿ ಕನಿಷ್ಠ. ಆ ಥರದ್ದು ಒಂದು ಯಾರು ಯಾವ ಪುರುಷಾರ್ಥಕ್ಕೋಸ್ಕರ ಖರ್ಚು ಮಾಡುವಂಥದ್ದು ಮಾರ್ರೆ, ಎಷ್ಟು ಹೊಟ್ಟೆ ಉರಿತದೆ. ಅನೇಕ ಈಗ ಯಾರೋ ಒಬ್ಬರು ಸಿಕ್ಕಿದ್ದು ಈಗ ಜನ ಜಸ್ಟ್ ಮಾತಾಡ್ತಾರೆ, ನಮ್ಮ ಬೇಲೂರು ರಸ್ತೆ ಕೂಡ ಹಾಳಾಗೋಗಿದೆ ಅಂತ ಮಾತಾಡ್ತಿದ್ರು. ಹಾಸನದ ಮಹಾನಗರ ಅಂತೇಳಿ ಮಾಡ್ತೀವಿ ಅಂತೇಳಿ ಡಿಕ್ಲೇರ್ ಮಾಡಿದಾರಪ್ಪ, ಘೋಷಣೆ ಮಾಡಿದ್ದಾರೆ. ಇದು ಅವು ಎಷ್ಟು ಅಕ್ಕಪಕ್ಕದ ಹಳ್ಳಿಗಳು, ಹತ್ತು ಪಂಚಾಯತಿ ಅಂತ ಕಾಣುತ್ತೆ. ಆ ಪಂಚಾಯತಿಗಳಲ್ಲಿ ಬರೀ ಹಕ್ಕುಪತ್ರ ಇದ್ರ ವಿಚಾರಕ್ಕೆ ಎಷ್ಟು ದೊಡ್ಡ ಸಮಸ್ಯೆ ಇದೆ. ಅವರ ನಿವೇಶನಗಳಿಗೆ ಅವ್ರು ಡೆವಲಪ್ಮೆಂಟಲ್ ಚಾರ್ಜ್ ಆಗಿಲ್ಲ ಅಂಥೇಳಿ ಅವುಗಳನ್ನು ಇವತ್ತು ಅವರು ಇದನ್ನು ಮಾಡ್ತಾರೆ. ಏನು ಹಕ್ಕುಪತ್ರನ ಸರಿಪಡಿಸೋಂಥ ಕೆಲಸ ಕೂಡ ಆಗ್ತಾಯಿಲ್ಲ. ತುಂಬ ಜನ ಅವು ಮಾರಾಟ ಮಾಡೋಕ್ಕಾಗ್ತಾಯಿಲ್ಲ, ತಮ್ಮ ನಿವೇಶನ ಇದ್ದರೂ ಕೂಡ ಮಾರಾಟ ಮಾಡೋಕ್ಕಾಗ್ತಾಯಿಲ್ಲ. ಮದುವೆ ಮನೇಲಿ ಮದುವೆ ಇದ್ದರೂ ಕೂಡ ನಾವು ಒಂದು ನಿವೇಶನ ಮಾಡಿ ಮಾರಾಟ ಮಾಡಿ ಮದುವೆ ಮಾಡೋಣ ಅಂತಂದ್ರೂ ಆಗ್ತಾಯಿಲ್ಲ. ಈ ಥರದ ಸಮಸ್ಯೆಗಳನ್ನು ತುಂಬ ಜನ ನಮ್ಮ ಹಾಸನದ ಕಸಬಾದ ರೈತರೆಲ್ಲ ಅನುಭವಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಚಕಾರ ಎತ್ತ ಎತ್ತೋದಿಲ್ಲ ಹಾಸನ ಕ್ಷೇತ್ರದ ಕಾಂಗ್ರೆಸ್ ನಾಯಕರು. ನನಗೆ ಆಶ್ಚರ್ಯ ಆಗ್ತದೆ, ಇದು ಯಾವ ರೀತಿಯ ಸಂಘಟನೆ, ಯಾವ ರೀತಿಯ ಕಾಂಗ್ರೆಸ್. ನಿಜ ಹೇಳಬೇಕು ಅಂತಂದರೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದು ಕೂಡ ಏನು ಅಂತಂದರೆ ಒಂದು ಪಾಳೆಗಾರಿ ಶಾಹಿ ವ್ಯವಸ್ಥೆಗೆ ಉತ್ತರ ಕೊಡಬೇಕು. ಏನು ಕಾಂಗ್ರೆಸ್ಸಿನ ಮುಖ ನೋಡ್ಕೊಂಡು ಓಟ್ ಕೊಟ್ಟು ಕೊಟ್ಟರು ಅಂತಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ನಾಯಕರು. ಎಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಜನಪರವಾದಂಥ ಕೆಲಸ ಮಾಡ್ತಾ ಇಲ್ಲ. ಮತ್ತು ಈ ಜಿಲ್ಲೆಯಲ್ಲಿ ತುಂಬ ಭ್ರಷ್ಟ ನಾಯಕರುಗಳಿದ್ದಾರೆ. ಕಳೆದ ಇದ್ರ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಇದು ಲಂಚ ಹೇಳ್ತಾನೆ ಬಂದಿದ್ದೀನಿ ನಾನು. ಯಾವ ಪ್ರಮಾಣದಲ್ಲಿ ವರ್ಗಾವಣೆ ಸಂದರ್ಭದಲ್ಲಿ ದುಡ್ಡು ತಗೊಂಡ್ರು ಇವರು ಅಂತೇಳಿ ಎಲ್ಲರಿಗೂ ಗೊತ್ತಿರೋಂಥ. ಇವರೇನು ತು ವೇಷ ಹಾಕ್ಕೊಂಡೋದ್ರು ಜನಕ್ಕೆ ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಬಾರ್ದು ನೀವು, ಎಲ್ಲರಿಗೂ ಗೊತ್ತಾಗುತ್ತೆ. ಸುಮ್ಮನೆ ಈ ಬೂಟಾಟಿಕೆ ಬಿಟ್ಟು ಜನರಿಗೆ ಜನರ ಕೆಲಸವನ್ನು ಮಾಡೋದ್ರ ಮುಖಾಂತರ ವಿಶ್ವಾಸ ಗಳಿಸ್ಬೇಕೇ ಹೊರತು ಇದಲ್ಲ. ನಮ್ಗೆ ನನಗೆ ತುಂಬ ನಮ್ಮ ಇವರು ಕೂಡ, ನಮ್ಮ ಸಿದ್ದರಾಮಯ್ಯನವರು ಕೂಡ ಅವರು ಅಷ್ಟೆಲ್ಲ ಅನುಭವದವರು ಇದ್ದಂಥವ್ರು ಕೂಡ ತುಂಬ ಭಾವಾವೇಶದಿಂದ ಮಾತಾಡ್ತಾನೋ. ಒಬ್ಬ ಮೆಚೂರ್ಡ್ ನಾಯಕ ತುಂಬ ಒಂದು ಶಾಂತಿ ಸಮಾಧಾನದಿಂದ ಮಾತಾಡ್ತಾ ಮಾತಾಡಬೇಕು. ಅವರು ಸುಮಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ಅಧಿಕಾರ ವಿವಿಧ ಅಧಿಕಾರದ ಸ್ಥಾನದಲ್ಲಿರುವಂಥವ್ರು. ಅವರು ತುಂಬ ಒಂದು ರೀತಿ ನನಗೆ ಅವ್ರ ಹಾವಭಾವ ನೋಡಿದ್ರು ಕೂಡ ನನಗೆ ಇಷ್ಟ ಆಗ್ತಾ ಇರೋದು. ತುಂಬ ಬಾ ಭಾಳ ಆರ್ಭಟ ಮಾಡೋ ಥರದ ಭಾಷಣ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದು ಏನೋ ಏನೋ ದೌರ್ಬಲ್ಯ ಇದ್ದವ್ರು ಮಾತ್ರ ಆರ್ಭಟ ಮಾಡ್ತಾರೆ ಅಷ್ಟೇ. ಒಳಗಡೆ ವಿಶ್ವಾಸ ಇದ್ದಂಥವ್ರು ತುಂಬ ಕಾನ್ಫಿಡೆಂಟಾಗಿ ತುಂಬ ಸಮಾಧಾನದಿಂದ ಮಾತಾಡ್ತಾರೆ ಮತ್ತು ಎದುರಾಳಿಗಳಿಗೂ ಕೂಡ ಅದೇ ರೀತಿಯಾದಂಥ ಉತ್ತರವನ್ನು ಕೊಡ್ತಿರ್ತಾರೆ. ಬಟ್ ಒಂದು ಕಂಡಿದ್ದೇನು ಅಂತಂದರೆ ನಿನ್ನೆ ಒಟ್ಟು ಸಮಾವೇಶದಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಬಹುಶಃ ಬೇರೆಯವರು ಯಾರು ಕೂಡ ಸವಾಲು ಹಾಕಕ್ಕೂ ಸದ್ಯಕ್ಕೆ ಸಾಗ ಆಗೋದಿಲ್ಲ. ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಘೋಷಣೆಯನ್ನು ಮಾಡಿದರು, ನಾನು ಸಾಯೋ ತನಕ ಸಿದ್ದರಾಮಯ್ಯನವರ ಜೊತೆಗಿರ್ತೀನಿ ಅನ್ನುವಂಥ ಮಾತನ್ನು. ಅದು ಬಹುಶಃ ಆ ಥರ ಹೆಚ್ಚು ಬಹಿರಂಗವಾಗಿ ಅವ್ರು ಹೇಳಿರಲಿಲ್ಲ. ಬಹುಶಃ ಸಿದ್ದರಾ ಇವ್ರಿಗೂ ಅನಿಸಿರ್ಬೇಕು, ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೂ, ನಾನು ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಮುಖ್ಯಮಂತ್ರಿ ಆಗೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋಂಥ ಮಾತನ್ನು ಅವ್ರಿಗೂ ಅವ್ರಿಗೂ ಅನಿಸಿರೋಕ್ಕೆ ಶುರುವಾಗಿದೆ ಅನ್ನೋದು ಸ್ಪಷ್ಟ ಆಗ್ತಾ ಬಂದಿದೆ. ಮತ್ತು ಅವ್ರ ಜೊತೆಗೆ ಈಗ ಒಂದು ಡಾಕ್ಟರ್ ಪರಮೇಶ್ವರು ಕೂಡ ನಾನು ಸ್ಪರ್ಧೆಯಲ್ಲಿದ್ದೀನಿ ಅನ್ನೋದನ್ನು ಅವ್ರ ಮಾತುಗಳ ಮುಖಾಂತರ ತೋರಿಸಿ, ಏನು ಒಪ್ಪಂದ ಆಗಿಲ್ಲ, ಒಪ್ಪಂದ ಆಗಿ ಆಗೋದಾಗಿದ್ದರೆ ನಾವ್ಯಾಕೆ ಇರಬೇಕು ಅನ್ನೋಂಥ ಮಾತನ್ನು ಹೇಳೋದ್ರ ಮುಖಾಂತರ, ಇಲ್ಲ ನಾನು ಕೂಡ ಮುಖ್ಯಮಂತ್ರಿಯ ರೇಸ್ನಲ್ಲಿ ಒಬ್ಬ ಸೀರಿಯಸ್ ಆಗಿದ್ದೀನಿ, ನನ್ನನ್ನು ನೀವು ಪರಿಗಣಿಸಲೇಬೇಕು ಅನ್ನುವಂಥ ಒಂದು ಒತ್ತಾಯದ ಮಾತನ್ನು ಪರಮೇಶ್ವರ್ ಅವರು ಕೂಡ ಹೇಳ್ದಂಗೆ ಕಾಣ್ತಾ ಇದೆ. ಆದರೆ ಒಟ್ಟಾರೆ ಈಗ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಸವಾಲು ಹಾಕೋದು ಕಷ್ಟ ಅನ್ನೋ ಥರದ ನಿನ್ನೆಯ ಒಂದು ಸಮಾವೇಶದ ಮುಖಾಂತರ ಬಿಂಬಿತ ಆಗಿರುವಂಥ ವಿಚಾರ ಅಂಥೇಳಿ ನನಗನ್ಸುತ್ತೆ.
ಅಲ್ಲಿ ಅಲ್ಲಿ ಅಲ್ಲೊಂದು ಒಂದು ಪ್ರಸಂಗ ನಡೀತಿತ್ತು ಸರ್. ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮೇಲೆ ಬಂದರು, ಬಂದು ಭಾಷಣ ಸ್ಟಾರ್ಟ್ ಮಾಡಿದ್ರು. ಎಲ್ಲರಿಗೂ ಅವರು ಅವರ ನಾಯಕರ ರಾಷ್ಟ್ರೀಯ ನಾಯಕರುಗಳಿಗೆ ಜೈ ಜೈ ಅಂತ ಹೇಳಿದ್ರು. ಹೇಳ್ಬೇಕಾದ್ರೆ ಸ್ವಲ್ಪ ಕೆಮ್ತಾ ಇದ್ರು ಅವರು. ಅವರು ಕೊನೆಗೆ ಏನು ಮಾಡಿದ್ರು, ಸಿದ್ದರಾಮಯ್ಯ ಕಿ ಅಂತ ಹೇಳಿ ನೀರು ಕೊಡ್ರಪ್ಪ ಅಂತ ತಿರುಗಿ ನೀರು ಕುಡಿಯೋಕೆ ಹೋದರು. ಕ್ರೌಡು ಆ ಜೈ ಅಂತ ಶುರು ಮಾಡಿದ್ದು ಕ್ರೌಡ್ ಇದೆಯಲ್ಲ ಸರ್, ಒಂದು ಒಂದು ನಿಮಿಷ ನಿಲ್ಲಿಸಲೇ ಇಲ್ಲ ಇವರು.
ಹಾಂ
ಇವರು ನೀರು ಕುಡಿದು ಬಂದು ಆಯ್ತ್ರಪ್ಪ ಸುಮ್ಮನಿರಪ್ಪ ಅಂದ್ರೂ ನಿಲ್ತಾ ಇಲ್ಲ.
ಹಾಂ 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 ಹಾಂ
ಆ್ಯಕ್ಚುಲಿ ಅದು ನಾವು ವಿಡಿಯೋ ಎಲ್ಲ ನೋಡಿದಾಗ ಅವರು ಜೈ ಅಂತ ಹೇಳಿದ್ರು, ಟೈಮ್ ಕೊಟ್ಟರು, ಅವ್ರ ಕ್ರೌಡೆಲ್ಲ ಕೂಗ್ತಾ ಇತ್ತು ಅನಿಸುತ್ತೆ.
ಹ್ಞೂ ಹ್ಞೂ
ಆದರೆ ಪಾಪ ಅವ್ರು ನೀರು ಕುಡಿಯೋಕೆ ಹೋದ್ರು, ಈ ಥರ ಆಯಿತು. ಅಂತ ನಾನು ಮೊದಲೇ ಕೇಳಿದಾಗೆ, ಅಕಸ್ಮಾತ್ ಏನಾದ್ರು ಇದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ ಏನಾದ್ರು ಜೆ ಡಿ ಎಸ್ ಮುಂದಾಗುತ್ತಾ, ಒಂದು ಸಮಾವೇಶ ನಡೆಸೋಕ್ಕೆ ಮುಂದಾಗುತ್ತಾ ಅಂತ. ಮತ್ತು ಅಲ್ಲೂ ಕೂಡ ಪ್ರಶ್ನೆಗಳು ಹೇಳ್ತವೆ ಸರ್. ಈಗ ಅಷ್ಟು ಜೆ ಡಿ ಎಸ್ಸಿಗೆ ಅಂತಹ ಒಂದು ಪ್ರತಿಕ್ರಿಯೆ ಇಲ್ಲಿ ಸಿಗೋದಿಲ್ಲ ಅಂತ. ಮತ್ತು ಇನ್ನೊಂದೇ ಎನ್ ಡಿ ಎ ಮೈತ್ರಿಕೂಟನೂ ಇದೆಯಲ್ಲ ಅವ್ರದ್ದು, ಹಾಗೆ ಏನಾದರೂ ಮೋದಿ ಗೀದಿ ಅವ್ರನ್ನ ಕರೆಸಿ ಇಲ್ಲ ಇಲ್ಲ ಒಂದು ಟಾರ್ಗೆಟ್ ಮಾಡಿ ಜಿಲ್ಲೆ ಒಳಗಡೆ ಕೊಡುವ ಸಾಧ್ಯತೆಗಳಿದ್ದಾವೆ.
ಹ್ಞೂ ಇಲ್ಲ, ಅದು ಇಲ್ಲ, ಬಹುಶಃ ಒಂದು ಒಂದೇನಾಗಿದೆ, ನಮ್ಮ ಜಿಲ್ಲೆ ಮಟ್ಟಿಗೆ ಈ ಪ್ರಜ್ವಲ್ ಒಂದು ಹಗರಣದ ನಂತರದಲ್ಲಿ ಒಂದು ಡಿಮಾರಲೈಸ್ ಆಗಿದೆ ಅಂತ. ಜೆ ಡಿ ಎಸ್ ನಾಯಕತ್ವ ತುಂಬ ಒಂದು ನೈತಿಕವಾಗಿ ಕುಗ್ಗು ಹೋಗಿದೆ ಖಂಡಿತ. ಅದು ಆದರೂ ರೇವಣ್ಣವರು ಏನಾದ್ರು ಮಾಡಿ ಮೇಲೆ ಬರಬೇಕು ಅನ್ನೋ ಥರದಲ್ಲಿ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಮತ್ತು ಒಂದೇನು ಅಂತಂದರೆ, ಆ ಕಾಂಗ್ರೆಸ್ ಸರಿಯಾದ ಆಲ್ಟರ್ನೇಟಿವ್ ಕೊಡಲಿಲ್ಲ ಅಂದರೆ ಮತ್ತು ಜೆ ಡಿ ಎಸ್ ಕಡೆಗೂ ಕೂಡ ಜನ ಒಲಿಯೋದಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಕೂಡ ನಾವು ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ. ಒಟ್ಟಾರೆ ನಮ್ಮ ಇಡೀ ರಾಜ್ಯದ ಪರಿಸ್ಥಿತಿ ನೋಡಿದರೆ ಯಾವ ರಾಜಕೀಯ ಪಕ್ಷ ಕೂಡ ಒಂದು ಒಂದು ವಿಶ್ವ ಎಲ್ಲ ರಾಜಕೀಯ ಪಕ್ಷಗಳು ನಾಯಕರುಗಳು ಕೂಡ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದಾರೆ. ಅದು ಮಾತ್ರ ಸತ್ಯ. ಸುಮ್ಮನೆ ಆಗ್ಬೋದು. ಅದಕ್ಕಾಗಿ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ ಭಾವುಕ ವಿಚಾರಗಳನ್ನು ತಗೊಂಡೇನೆ ಜನರನ್ನು ವಿಭಜನೆ ಮಾಡೋ ಥರದ ಒಕ್ಕಲಿಗರ ವಿಚಾರ ಪ್ರಸ್ತಾಪ ಮಾಡೋದು, ಈ ವಕ್ಫ್ ಬೋರ್ಡಿನ ವಿಚಾರ ತಗೊಳ್ಳೋದು, ಇನ್ನೊಂದ್ರ ಮುಖಾಂತರ ಜನರನ್ನು ವಿಭಜನೆ ಮಾಡೋದು ಮಾಡೇನೆ ರಾಜಕ ರಾಜಕೀಯ ಲಾಭವನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಪಡ್ತಾ ಇದ್ದಾರೆ. ಯಾವ ರಾಜಕೀಯ ಪಕ್ಷದಲ್ಲೂ ಕೂಡ ಇವತ್ತು ವಿಶ್ವಾಸಾರ್ಹತೆ ಉಳ್ಕೊಳ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ತುಂಬ ಇತ್ತು, ಯಾಕೆಂದರೆ ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ದಾಹ ಇಲ್ಲ, ಆಸ್ತಿಯ ದಾಹ ಇಲ್ಲ ಅನ್ನೋ ಥರದ ಒಂದು ಅಭಿಪ್ರಾಯ ಇತ್ತು. ಆದರೆ ಮೂಡ ಹಗರಣದ ನಂತರದಲ್ಲಿ ಕೂಡ ಅದು ಕೂಡ ಇವತ್ತು ಅವರು ಇದು ಕಳ್ಕೊಳ್ತಾ ಇದ್ದಾರೆ. ಮತ್ತು ಈ ಥರ ಸಮಾವೇಶ ಮಾಡೋದ್ರ ಮುಖಾಂತರ ವಿಪರೀತ ಹಣವನ್ನು ಖರ್ಚಾಗುತ್ತೆ. ಆ ಖರ್ಚು ಎಲ್ಲಿಂದ ಬರ್ತಾ ಇದೆ?
ಯಾರು ಕೂಡ ಭಾಳ ಕಷ್ಟಪಟ್ಟು ಸಂಪಾದನೆ ಮಾಡೋದ್ರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಖಂಡಿತ ಖರ್ಚು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಬೇರೆ ಅಕ್ರಮದ ಮಾರ್ಗದಿಂದ ಮಾತ್ರ ಈ ದೊಡ್ಡ ಈ ಈ ಪ್ರಮಾಣದ ಸಮಾವೇಶಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದು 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 ಜನ ಏನು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜನಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇವರು ಇದನ್ನೆಲ್ಲ ಮಾಡೋದ್ರ ಮುಖಾಂತರ ನಾವೇನೋ ದೊಡ್ಡ ದಿಗ್ವಿಜಯ ಸಾಧಿಸಿದ್ವಿ ಅಂತ ಹೇಳಿದರೆ, ತಿಳ್ಕೊಂಡಿದ್ರೆ ಅದು ತಪ್ಪು ಮತ್ತು ಅದು ಆತ್ಮವಂಚನೆ ಆಗುತ್ತೆ. ದಯಮಾಡಿ ಈ ಮಾರ್ಗಗಳನ್ನು ಬಿಡ್ರಿ. ನಮ್ಮ ಜಿಲ್ಲೆ ನನಗೆಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ ಅಂತಂದರೆ, ಐವತ್ತು ವರ್ಷದಿಂದ ಹೇಮಾವತಿ ನದಿಗೆ ಈ ಡ್ಯಾ ಅಣೆಕಟ್ಟಿಗೋಸ್ಕರ ಭೂಮಿಯನ್ನು ಕಳ್ಕೊಂಡಂಥ ರೈತರಿಗೆ, ಅದರಲ್ಲಿ ಹತ್ತು ಸಾವಿರ ಕುಟುಂಬಗಳು ಭೂಮಿಯನ್ನು ಕಳ್ಕೊಳ್ತಾರೆ. ಅದರಲ್ಲಿ ಎಂಟು ಸಾವಿರ ಕುಟುಂಬಗಳಿಗೆ ಇವತ್ತು ಕೂಡ ಹಕ್ಕುಪತ್ರಗಳು ಆಗಲಿಲ್ಲ. ಅವರ ಭೂಮಿಗೆ ಇನ್ನೂ ಕೂಡ ದುರಸ್ತಾಗಲಿಲ್ಲ. ಮೂರನೇ ತಲೆಮಾರು ಬಂದಿದೆ. ಅವರು ಅವ್ರ ತಂದೆ ಆಯಿತು, ತಂದೆ ಆದರೂ ಮಕ್ಕಳಾಯ್ತು, ಮೊಮ್ಮಕ್ಕಳು ಇವತ್ತು ಬಂದಿದ್ದಾರೆ. ಐವತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಅಂಥ ಒಂದು ಗಂಭೀರವಾದ ಸ ನಾಚಿಕೆ ಆಗಬೇಕು ರಾಜಕಾರಣ ಮಾಡೋಂಥವ್ರಿಗೆ. ಐವತ್ತು ವರ್ಷ ಆದರೂ ಕೂಡ ಜಮೀನು ಕಳ್ಕೊಂಡು ಅವನು ಯಾರು, ಒಬ್ಬ ರೈತ ಜಮೀನು ಕಳ್ಕೊಂಡವನು ಯಾವುದೋ ಉದ್ಧಾರ ಆಗಲಿ, ಅವ್ರಿಗೆ ತುಮಕೂರಿಗೆ ನೀರಾಯಿತು, ಬೆಂಗಳೂರವ್ರಿಗೆ ಇನ್ನೊಂದಾಯಿತು, ಬೇರೆಯವರೆಲ್ಲರೂ ಅವರೊಬ್ಬ ಕಬ್ಬು ಬೆಳೆದ ಮತ್ತೊಂದು ಮಾಡ್ದ ಎಲ್ಲ ಸೌಲಭ್ಯ ಮಾಡ್ಕೊಂಡಿರ್ತಾನೆ. ಆದರೆ ಜಮೀನು ಕಳ್ಕೊಂಡಂಥ ರೈತನಿಗೆ ಹಕ್ಕು ಪತ್ರವನ್ನು ಕೊಡುವ ಮಾಡಿಸಿಕೊಡುವಂಥ ಕೆಲಸವನ್ನು ಕೂಡ ಅದು ಕಾಂಗ್ರೆಸ್ನವರು ಇರ್ಬೋದು, ದಳದವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ರೇವಣ್ಣವ್ರ ಕುಟುಂಬದವ್ರು ಇರ್ಬೋದು, ಇವರಿಗೆ ನಾಚಿಕೆ ಆಗಬೇಕು. ಐವತ್ತು ವರ್ಷದಿಂದ ಅವರು ತಾಲೂಕು ಆಫೀಸ್ಗೆ, ರೆವಿನ್ಯೂ ಇದಕ್ಕೆ, ಸರ್ವೆ ಡಿಪಾರ್ಟ್ಮೆಂಟಿಗೆ ಅಲಿತಾ ಇದ್ದಾರೆ. ಅವರೀಗ ಪ್ರತ್ಯೇಕವಾಗಿ ಸಂಘಟನೆ ಕಟ್ಕೊಂಡು ಹೋರಾಟ ಮಾಡುವಂಥ ಸ್ಥಿತಿ ಇದೆ. ಇದು ನಿಮ್ಮ ನಮ್ಮ ಜಿಲ್ಲೆಯ ನಾಯಕರಿಗೆ ತುಂಬ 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 ಅವಮಾನ ಪಡುವಂಥ ಸಂಗತಿ. ದಯಮಾಡಿ ಈ ಥರದ ಕಪಟಗಳನ್ನೆಲ್ಲ ಬಿಟ್ಟು ಜನರ ಸಮಸ್ಯೆಗಳಿಗೆ ಉತ್ತರ ಹುಡುಕುವಂಥ ಕೆಲಸ ಪ್ರಾಮಾಣಿಕವಾದಂಥ ಮಾರ್ಗಗಳನ್ನು ಅನುಸರಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಮತ್ತು ಈಗ ನಾವು ರಾಜಕೀಯ ಸ್ಥಿತಿಗತಿಗಳನ್ನು ಹೇಳೋಕ್ಕೋದ್ರೆ, ಈಗ ಒಬ್ಬರು ಶಾಸಕರಿದ್ದಾರೆ ಕಾಂಗ್ರೆಸ್ಸಿಂದ, ಎರಡು ಜನ ಬಿ ಜೆ ಪಿಯಿಂದ ಇದ್ದಾರೆ, ಜೆ ಡಿ ಎಸ್ಸಿಂದ ನಾಲ್ಕು ಜನ ಶಾಸಕರಿದ್ದಾರೆ, ಒಂದು ಎಂ ಪಿನೂ ಕೂಡ ಇದ್ದಾರೆ, ಎಲ್ಲ ಇದ್ದಾರೆ. ಮತ್ತು ಎಂ ಪಿ ಚುನಾವಣೆಯ ನಂತರ ನಡೆದಂತಹ ಚುನಾವಣೆಗಳನ್ನು, ಸಂಘ ಸಂಸ್ಥೆ ಚುನಾವಣೆ ನೋಡಿದಾಗ ಎಲ್ಲ ಕಡೆ ಕಾಂಗ್ರೆಸ್ಸು ಕೂಡ ಗೆದ್ಕೊಂಡು ಬಂದಿದೆ. ನಿನ್ನೆ ಸಮಾವೇಶದಲ್ಲಿ ಹೇಳ್ತಾ ಇದ್ರು, ಈ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಲ್ಲ ಕಡೆ ಗೆಲ್ಲಬೇಕು, ಈ ಥರನೂ ಕೂಡ ಒಂದು ಒಂದು ಟಾರ್ಗೆಟ್ ಇತ್ತು, ಒಂದು ಲೆಕ್ಕಾಚಾರ ಇತ್ತು ಇಲ್ಲಿ ಪಕ್ಷ ಸಂಘಟನೆ ಮಾಡೋದಂತ. ಈಗ ಮಾಡಿರೋ ಒಂದು ಸಮಾವೇಶದಿಂದ ಜೆ ಡಿ ಎಸ್ಸಿಗೆ ಏನಾದ್ರು ಸ್ವಲ್ಪ ಏನಾದ್ರು ಡ್ಯಾಮೇಜ್ ಆಗ್ಬೋದಾ? ಇವರು ಏನಾದ್ರು ಜೆ ಡಿ ಎಸ್ ಪಕ್ಷ ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ಬೋದಾ? ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗೆ ಏನಾದ್ರು ಪ್ರಭಾವ ಬಿದ್ದು ಅಲ್ಲೇನಾದ್ರು ಕ್ಯಾಂಡಿಡೇಟ್ಗಳು ಜಾಸ್ತಿ ಆಗಬಹುದಾ? ಮತ್ತು ಬಿ ಜೆ ಪಿ ಒಳಗಡೆ ಏನು ಭಾವನೆ ಬರ್ತಾ ಇದೆ ಈಗ? ಈ ಬರೀ ಗೌಡ್ರಿಗೆ ಟಾರ್ಗೆಟ್ ಮಾಡಿದ್ರು, ಜೆ ಡಿ ಎಸ್ಗೆ ಬೈದರು, ನಮಗೇನು ಅನ್ನಲಿಲ್ಲ, ಇದ್ರ ಬಗ್ಗೆ ಏನಾದ್ರು ಹೇಳ್ತಾರೆ?
ಇಲ್ಲ, ಇದು ಕಾಂಗ್ರೆಸ್ ಇಲ್ಲ ಜೆ ಡಿ ಎಸ್ಸಲ್ಲಿ ಭಾಳ ತಳಮಳ ಆಯಿತು ಅನ್ನೋ ಥರದ್ದು ಏನು ನಾನೇನು ನಿರೀಕ್ಷೆ ಮಾಡ, ಯಾಕೆ ಅಂತಂದರೆ ಅವ್ರಿಗೆ ತುಂಬ ತಳಮಳಕ್ಕೆ ಪಡ್ಬೋದಾದ ಸಂದರ್ಭ ಯಾವುದಿತ್ತು ಅಂತಂದರೆ ಅದು ಪ್ರಜ್ವಲ್ ರೇವಣ್ಣ ಪ್ರಕರಣ.
ಅಂಥ ಒಂದು ಗಂಭೀರವಾದ ಪ್ರಕರಣದ ಸಂದರ್ಭದಲ್ಲೂ ಕೂಡ ಜಿಲ್ಲೆಯ ಯಾವುದೇ ಒಬ್ಬ ಜೆ ಡಿ ಎಸ್ ಮುಖಂಡರ ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಬೇರೆ ಕಡೆ ಹೋಗಲಿಲ್ಲ. ಸಮಾವೇಶ ನೋಡಿ ತಕ್ಷಣ ತಳಮಳ ಹಾಕಕ್ಕೆ ಒಳಗಾಗ್ತಾರೆ ಅನ್ನೋದು ಸುಳ್ಳು ಮಾತು. ನನಗೆ ಆ ಥರದ್ದೇನು ಅನ್ನಿಸ್ತಾ ಇಲ್ಲ. ಅದು ನಾನೇನು ಆ ಥರ ತೀರಾ ಜೆ ಡಿ ಎಸ್ನವರೆಲ್ಲ ವಿಚಲಿತರಾಗ್ತಾರೆ ಅಂಥೇಳಿ ಅವರು ಮೇಲೆ. ಇನ್ನೊಂದೇನು ಅಂತಂದರೆ, ಜೆ ಡಿ ಎಸ್ ಕಾರ್ಯಕರ್ತರು ಭಾಳ ಗಟ್ಟಿಯಾದಂಥ ಕಾರ್ಯಕರ್ತರಿದ್ದಾರೆ. ಅವರು ಅಷ್ಟು ಸುಲಭದಲ್ಲಿ ಪಕ್ಷಾಂತರದೇನೋ ಬಿ ವಿ ಕರಿಗೌಡರೊಬ್ಬರೇನೋ ಅವರು ನಾನು ನಿನ್ನೆ ಹೋಗಿ ಕಾಂಗ್ರೆಸ್ಸಿಗೆ ಸೇರಿದ ಸೇರಿದರು ಅಂತ ಕಾಣುತ್ತೆ. ಬಹುಶಃ ಅವರು ಅವ್ರದ್ದೊಂದು ಲೆಕ್ಕಾಚಾರ ಇರ್ಬೋದು ಕಾಣುತ್ತೆ ಬಿ ವಿ ಕರಿಗೌಡರಿಗೆ. ಹಾಸನ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ವಿಧಾನಸಭಾ ಕ್ಷೇತ್ರಕ್ಕೆ ಸಮರ್ಥವಾದಂಥ ಅಭ್ಯರ್ಥಿ ಇಲ್ಲ, ಹಾಗಾಗಿ ನನಗೂ ಒಂದು ಅವಕಾಶ ಸಿಗ್ಬೋದು ಅಂತ ಲೆಕ್ಕಾಚಾರದಲ್ಲಿ ಕರಿಗೌಡರು ಹೋದಂಗೆ ಕಾಣುತ್ತೆ. ಯಾಕೆಂತಂದರೆ ಮಹೇಶನ್ನಾಗಲಿ ಅಥವಾ ನಮ್ಮ ಇವರು ಯಾರಿದು ಇನ್ನೇ ಕಳಸಲ ಅಭ್ಯರ್ಥಿ ಆಗಿದ್ರಲ್ಲ
ಬನವಾಸರು
ಬನವಾಸ ರಂಗಸ್ವಾಮಿ ಬನವಾಸ ರಂಗಸ್ವಾಮಿ ಮತ್ತು ಮಹೇಶ್ ಅವರ ಬಿಟ್ಟು ಬೇರೆಯವ್ರನ್ನ ಇಲ್ಲಿಯ ಇವರು ನಾಯ ನಾ ಇವ್ರನ್ನ ಅಭ್ಯರ್ಥಿನ ಹುಡುಕೋ ಸಾಧ್ಯತೆ ಉಂಟಾಗ್ಬೋದು. ಅಂಥ ಸಂದರ್ಭಕ್ಕೆ ನನ್ನನ್ನು ಪರಿಗಣಿಸ್ಬೋದು ಅಂತ ಲೆಕ್ಕಾಚಾರದಲ್ಲಿ ಕರಿಗೌಡರು ಹೋಗಿರ್ಬೋದೇನೋ. ಆದರೆ ಬೇರೆ ಜಿಲ್ಲಾದ್ಯಂತ ಆ ಥರ ದೊಡ್ಡ ರೀತಿಯಲ್ಲಿ ಇಲ್ಲ.
ಈ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮೇಲೆ ಪ್ರಭಾವ ಬೀಳುವಂಥದ್ದು.
ದೊಡ್ಡ ಪ ನನಗೆ ನನಗೆ ಈವನ್ ಕಾಂಗ್ರೆಸ್ಸಲ್ಲಿ ನೋಡಿ, ಒಂದು ಟಿಕೆಟ್ ಹಂಚಿಕೆ ಸಂದರ್ಭ ಬಂದಾಗ ಕೂಡ ಅವರು ಆ ದುಡ್ಡನ್ನು ನೋಡಿಕೊಂಡು ಒಂದು ಒಂದು ಟಿಕೆಟ್ ಕ್ಯಾಂಡಿಡೇಟ್ ಕಳಿಸಲ ಮಾಡಿದರು. ಅರ್ಥಗಳಲ್ಲಿ ಒಬ್ಬರು ಕ್ಯಾಂಡಿಡೇಟ್ ಮಾಡಿದರು. ಅವರ ಹಿನ್ನೆಲೆ ತುಂಬ ಭ್ರಷ್ಟಾತಿ ಭ್ರಷ್ಟ ಮಾರ್ಗದಿಂದ ಅವ್ರು ಬಂದ ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥ ಮನುಷ್ಯ ಅಕ್ರಮ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡಿಕೊಂಡು ತಂದು ಆ ಡಿ ಕೆ ಶಿವಕುಮಾರ್ ಕುಟುಂಬದ ತಂದು ಕ್ಯಾಂಡಿಡೇಟ್ ಮಾಡ್ತಾರೆ ರೀ. ಒಂದು ಕ್ವಾಲಿಟಿ ಲೀಡರ್ಶಿಪ್ಪನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಕೂಡ ಕಾಂಗ್ರೆಸ್ ನಾಯಕರು ಇಲ್ಲಿ ನಮ್ಮ ಜಿಲ್ಲೆಯ ಮಟ್ಟಿಗಂತೂ ಕ್ವಾಲಿಟಿ ನಾಯಕತ್ವ, ಒಬ್ಬ ಗುಣಮಟ್ಟದ ನಾಯಕರನ್ನು ಬೆಳೆಸಬೇಕು ಅನ್ನೋ ಥರದಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎತ್ತರವಾಗಿ ಬೆಳೆಯುವ ಲಕ್ಷಣ ಕಾಂಗ್ರೆಸ್ ನಾಯಕರು ನನಗಂತೂ ಕಾಣ್ತಾ ಇಲ್ಲ.
ಸೊ ಬಿ ಜೆ ಪಿ ನಾಯಕರ ಒಳಗಡೆ ಈ ಸಮಾವೇಶ ಸಂಬಂಧಪಟ್ಟರೆ ಏನು ನಡೀತಾ ಇರ್ಬೋದು?
ಬಿ ಜೆ ಪಿಯವ್ರಿಗೂ ಕೂಡ ಸಾಕಷ್ಟು ಬಿ ಜೆ ಪಿ ಕೂಡ ಕಷ್ಟಕ್ಕೆ ಸಿಕ್ಕಾಕೊಂಡಿದೆ ಅಂತ ನನಗನ್ಸುತ್ತೆ. ಬಿ ಜೆ ಪಿ ನಾಯಕರಲ್ಲೂ ಕೂಡ, ಯಾಕೆಂದರೆ ಪ್ರೀತಮ್ ಗೌಡ ಪ್ರಮುಖವಾದಂಥ ಅವ್ರು ಹೋಗಿ ಇವರನ್ನು ಹೊಗಳುವಂಥ ಕೆಲಸ ಮಾಡ್ತಾರೆ, ತೇಜಸ್ ಪಟೇಲ್ನ ಹೊಗಳುವಂಥ ಮಾಡ್ತಾರೆ.
ಶ್ರೇಯಸ್ ಪಟೇಲ್ ಅವರು
ಆಮೇಲೆ ಬಿ ಜೆ ಪಿ ಇವರು ನಮ್ಮ ಪ್ರೀತಮ್ ಗೌಡರ ತಂಡ ಎಲ್ಲ ಕೂಡ ಕಳೆದ ಸಲ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಪ್ರೀತಮ್ ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ನಾಯಕತ್ವ ಕೂಡ ಒಂದು ಭಾಳ ಡ್ಯಾಮೇಜಿಂಗ್ ಸ್ಥಿತಿನಲ್ಲಿದೆ. ಅದು ಕೂಡ ಅದು ಮೇಲೆ ಹೇಳಬೇಕಾದ್ರೆ ಅದಕ್ಕೂ ಕೂಡ ಸಾಕಷ್ಟು ಸಮಯ ಬೇಕಾಗುತ್ತೆ ಅಂಥೇಳಿ ನನಗನ್ಸುತ್ತೆ.
ಇಲ್ಲಿವರೆಗೆ ಹಾಸನದ ಒಂದು ಸಮಾವೇಶ, ಕಾಂಗ್ರೆಸ್ಸಿನ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಆರ್ ಪಿ ವೆಂಕಟೇಶ್ ಮೂರ್ತಿಯವರು ತಮ್ಮ ವಿಶ್ಲೇಷಣೆ ಮಾಡಿದ್ದಾರೆ.
ನಮ್ಮ ಒಂದು ಒಂದು ಒಳ್ಳೆ ಸಮಾವೇಶ ಆಗಿರ್ಬೋದು, ಅದು ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಖುಷಿಯಾಗಿ ಸಂಭ್ರಮ ಪಡ್ಬೋದು. ಆದರೆ ಹಾಸನದ ಜನತೆ, ಮತದಾರರು ಈ ಸಮಾವೇಶದಿಂದ ನಮಗೇನಾದರೂ ಲಾಭ ಆಗಿದೆ ಅಂತ ಸಂಭ್ರಮ ಪಡುವಂಥ ಯಾವುದೇ ರೀತಿಯ ಲಾಭ ಹಾಸನ ಜಿಲ್ಲೆಗೆ ಆಗಲಿಲ್ಲ. ಮುಂದೆ ಈ ಹಾಸನಕ್ಕೆ ಏನಾದರೂ ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜಣ್ಣನವರು ಒಂದು ವಿಶೇಷ ಪ್ಯಾಕೇಜನ್ನು ಮಾಡಿ ಹಾಸನ ಜಿಲ್ಲೆ ಅಭಿವೃದ್ಧಿಗೆ ಏನಾದ್ರು ಕೊಡೋದಾದರೆ ಸಮಾವೇಶಗಳು ಮುಖ್ಯ ಅಲ್ಲ ನಮಗೆ, ನಮಗೆ ವಿಶೇಷವಾದ ಅನುದಾನಗಳು ಇಲ್ಲಿ ಅಭಿವೃದ್ಧಿ ಮುಖ್ಯ ಅಂತ ಹೇಳಿ ನಮ್ಮ ಆರ್ ಪಿ ವೆಂಕಟೇಶ್ ಮೂರ್ತಿ ಅಭಿಪ್ರಾಯನ ಪಟ್ಟಿದ್ದಾರೆ. ಈ ಅಭಿಪ್ರಾಯ ಇಡೀ ನಮ್ಮ ಹಾಸನ ಜಿಲ್ಲೆಯ ಮತದಾರರದ್ದು, ಎಲ್ಲ ನಾಗರಿಕರ ಅಭಿಪ್ರಾಯನೂ ಕೂಡ ಆಗಿರುತ್ತದೆ. ಇದನ್ನು ಪರಿಗಣಿಸಿ ನಮ್ಮ ಹಾಸನ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ತೆ.